ಈ ಮೊಬೈಲ್ ತೆಗೆದ್ರೆ ಸಾಕು ಎಲ್ಲ ಅದೇ ಕಾಣ್ತದೆ, ತುಂಬ ಬೇಜಾರಾಗ್ತದೆ ನಮಗೆ ನೋಡುವಾಗನೇ. Hey guys, good morning. ನೋಡಿ, ಇಲ್ಲ ಮದರಸಕ್ಕೆ ಹೋಗ್ತಿದ್ದಾಳೆ. ಅವಳಿಗೆ ಜ್ವರ ಕೂಡ ಇತ್ತು. ಒಳ್ಳೆ ಮಳೆ ಅಂದರೆ ಮಳೆ, ಎಷ್ಟು ಜೋರು ಮಳೆ ಬರ್ತಿದೆ ಅಂದರೆ ಪಾಪ ಮಕ್ಕಳು ನೋಡಿದರೆ ಇದಾಗ್ತದೆ. ಈ ಮಳೆಗೆ ಮಕ್ಕಳು ಹೇಗೆ ಹೋಗ್ತಾರೋ ಏನೋ ಪಾಪ, ಮಳೆನೇ ನಿಲ್ತಾ ಇಲ್ಲ. ಇದು ಅದೇ ಒಣ ದ್ರಾಕ್ಷಿ ನೆನೆಸಿಟ್ಟಿದ್ದೆ ಓವರ್ ನೈಟ್. ಅದನ್ನು ಈಗ ಬೆಳಿಗ್ಗೆ ಈಗ 6:20 ಆಗಿದೆ, ಈಗ ಕುಡಿತಾ ಇದ್ದೇನೆ. ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದನ್ನು ಅಲ್ಲಿಗೆ ಸ್ಮ್ಯಾಶ್ ಮಾಡಿ ನೀರಿನೊಟ್ಟಿಗೆ ಕುಡಿತಾ ಇದ್ದೇನೆ. ತುಂಬ ಒಳ್ಳೆಯದು, ನಿಮ್ಗೆ ಗೊತ್ತಿರ್ಬೋದು, ದ್ರಾಕ್ಷಿ ನೀರು ಒಳ್ಳೆಯದು. ಅಂದರೆ ರಕ್ತ ಎಲ್ಲ ಸ್ವಲ್ಪ ಕಡಿಮೆ ಆದರೆ ನನಗೆ ಸ್ವಲ್ಪ ಈ ವೀಕ್ನೆಸ್ ಅಂತ ಆಗ್ತಿತ್ತು. ಸೊ ಹಾಗೆ ಸ್ವಲ್ಪ ದ್ರಾಕ್ಷಿ ನೆನೆಸಿಟ್ಟು ಕುಡಿಯುವ, ಸ್ವಲ್ಪ ದಿನ ಇದನ್ನೇ ಕಂಟಿನ್ಯೂ ಮಾಡುವ ಅಂತ ಇದ್ದೇನೆ. ಇನ್ಶಾಲ್ಲ ನೋಡುವ, ಇದನ್ನೇ ಕಂಟಿನ್ಯೂ ಮಾಡಬೇಕು. ಅಂದರೆ ನನಗೆ ಸ್ವಲ್ಪ ಈ ಅದೇ ಸ್ವಲ್ಪ ವೀಕ್ನೆಸ್ ಹಾಗೆ ಮತ್ತು ಪಿಂಪಲ್ಸ್ ಜಾಸ್ತಿ ಆಗೋದೆಲ್ಲ ಆಗ್ತಿತ್ತು. ಮತ್ತು ಅಂದರೆ ರಕ್ತ ಕಡಿಮೆ ಆಗಿ ಆಗಿರ್ಬೋದು, ಅಂದರೆ ಕೈ ಕಾಲು ಸೆಳೆತ ಹೀಗೆಲ್ಲ ಆಗ್ತಿತ್ತು. ಹಾಗೆ ನಾನು ಎಂತ ಮಾಡೋದು, ಸ್ವಲ್ಪ ದ್ರಾಕ್ಷಿ ನೆನೆಸಿಟ್ಟು ಒಂದು ಸ್ವಲ್ಪ ದಿನ ಕಂಟಿನ್ಯೂ ಮಾಡುವ ಅಂತ ಇದ್ದೇನೆ. ನೋಡಿ, ಇದನ್ನು ಇಲ್ಲಿ ಹೀಗೆ ಸ್ಮ್ಯಾಶ್ ಮಾಡಿ ಕುಡಿಬೇಕು. ರಿಲಾ ಕೂಡ ಹೋದ್ಲೀಗ, ಭಯ ಆಗ್ತಿದೆ, ಕಳಿಸಿ ನನಗೆ ಭಯ ಆಗ್ತಿದೆ. ಅಂದರೆ ಅವಳಿಗೆ ಜ್ವರ ಕೂಡ ಇತ್ತು, ಸ್ವಲ್ಪ ಜ್ವರ, ಸ್ವಲ್ಪ ಸ್ವಲ್ಪ ಜ್ವರ, ಮೈಯೆಲ್ಲ ಬಿಸಿ ಇತ್ತು. ಅಂದರೆ ಈ ಗಾಳಿ ಮಳೆ ಅಂದರೆ ಗಾಳಿ ಮಳೆ, ನಿನ್ನೆ ರಾತ್ರಿಯಿಂದ ಮಳೆನೇ ಬಿಟ್ಟಿಲ್ಲ, ಅಷ್ಟು ಗಾಳಿ ಮಳೆ ಬರ್ತಿದೆ. Guys, good morning. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬೇಗನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ರಿಲನಿಗೆ 2 ಡೇಸಿಂದ ಜ್ವರ, ಹಾಗೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ, ಮದರ್ಕಲ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ. ಮಳೆ ಕೂಡ ಜಾಸ್ತಿ ಇತ್ತು, ಇವತ್ತು ಸ್ಕೂಲ್ ಕೂಡ ರಜೆ ಇದೆ. ಸೊ ಹಾಗೆ ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕೀಗ. ಸೊ ಹಾಗೆ ತಿಂಡಿ ಎಲ್ಲ ಆಯ್ತು, ತಿಂಡಿ ಎಲ್ಲ ಆಗಿ ಈಗ ಹೋಗುದು. ಅಂದ್ರೆ ತಣ್ಣೀರಲ್ಲಿ ಹೇಳದೆ ಎಷ್ಟು ನೀರು ಬಂತಿದೆ ನೋಡಿ. ಅಂದ್ರೆ ಕಂಡಾಗೆ ಎಲ್ಲ ಗದ್ದೆಗೆಲ್ಲ ಫುಲ್ ನೀರು ಬಂದು ನೋಡಿ, ಫುಲ್ಲು ಸಹ ಅಂತ ಮಳೆ ಇದೆ. ಹೆಂಗೆ ಗದ್ದೆಯಲ್ಲಿ ನೀರು ಬಂದಿದೆ ನೋಡಿ. ಇಷ್ಟು ಮಳೆಗೆ ಒಂದೇ ರಾತ್ರಿಯಲ್ಲಿ ಇಷ್ಟಾಗಿದೆ. ನಿನ್ನೆ ರಾತ್ರಿಯಿಂದ ಫುಲ್ಲು ಮಳೆನೇ ಅಲ್ಲ, ಫುಲ್ಲು ಗದ್ದೆ, ಆಚೆ ಎಲ್ಲ ಗದ್ದೆನೆ. ಓ, ಎಂದ್ರೆ ತಣ್ಣೀರೆ ಫೋರ್ಸ್ ನೋಕೋರು, ತಣ್ಣೀರೆ ಫೋರ್ಸ್ ನೋಕೋರು. ತನ್ಯ. ಹೇ ಗಾಯ್ಸ್, ಜಸ್ಟ್ ಹಾಸ್ಪಿಟಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮನೆ ಕೆಲಸ ಮಾಡಬೇಕಂತ ಹೋಗ್ತಾ ಇದ್ದೇನೆ. ಅಂದರೆ ಏನು ಅಂದರೆ, ಅವಳು ಮದ್ರಸಿಂದ ಬಂದುರಿಲ್ಲ. 2 ಡೇಸಿಂದ ಅವಳಿಗೆ ಜ್ವರ ಇದೆ. ಹಾಗೆ ಜ್ವರ ಕಮ್ಮಿ ಆಗಿರಲಿಲ್ಲ. ಅಂದರೆ ಇದು ಬಿಟ್ಟು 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 ಸ್ವಲ್ಪ ಸ್ವಲ್ಪ, ಅಂದರೆ ಒಮ್ಮೆ ಕಮ್ಮಿ ಆಗ್ತಿತ್ತು, ಮತ್ತು ರಾತ್ರಿ ಸ್ವಲ್ಪ ಜ್ವರ ಇರ್ತಿತ್ತು. ಹಾಗೆ ನಿನ್ನೆ ಹೇಳ್ತಿದ್ದಾಳೆ ಗಂಟಲು ನೋವು ಇದೆ ಅಂತ. ಸೊ ಹಾಗೆ ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ಭಯ ಆಗ್ತದೆ ಒಂದೊಂದು ಕೇಳುವಾಗ. ಈಗೆಲ್ಲ ವೈರಲ್ ಫೀವರ್ ಎಲ್ಲ ಇದೆಲ್ಲ, ಡೆಂಗ್ಯೂ ಅದಿದೆಲ್ಲ, ಹಾಗೆ ತುಂಬ ಜಾಗ್ರತೆ ನೀವು ಕೂಡ ಮಾಡ್ಕೊಳ್ಳಿ. ಹಾಗೆ ನನಗೆ ಭಯ ಆಗ್ತಿತ್ತು. ಸೊ ಹಾಗೆ ಉಂಟಲ್ಲ, ನಾನು ಮತ್ತೆ ಏನಕ್ಕೂ ಮಕ್ಕಳೆಲ್ಲ, ಸಣ್ಣ ಮಕ್ಕಳಿಗೆ ನಾವು ಏನು ರಿಸ್ಕ್ ತಗೊಳ್ಳಿಕ್ಕಾಗೋದಿಲ್ಲ. ಹಾಗೆ ಮತ್ತೆ ಕರ್ಕೊಂಡು ಹೋದೆ ಡಾಕ್ಟ್ರ್ ಹತ್ರ, ಬೇರೆ ಡಾಕ್ಟ್ರ್ ಚೇಂಜ್ ಮಾಡಿದೆ, ಡಾಕ್ಟರ್ ಚೇಂಜ್ ಮಾಡಿದೆ. ಸೊ ಅವರದ್ದು ಇವಳಿಗೆ ಆಗ್ತದೆ, ಇವಳಿಗೆ ಸಣ್ಣದ್ರಿಂದ ಕೂಡ ಅವರ, ಅಂದರೆ ಅವರ ಮೆಡಿಸಿನ್ ಇವಳಿಗೆ ಸೆಟ್ ಆಗ್ತದೆ. ಸೊ ಹಾಗೆ ಮದಡ್ಕಕ್ಕೆ ಕರ್ಕೊಂಡು ಹೋದೆ. ನೋಡಬೇಕು, ಈಗ ಮೆಡಿಸಿನ್ ಎಲ್ಲ ಹಾಕಿದೆ ಒಮ್ಮೆ, ಅದರಲ್ಲಿ ಕಡಿಮೆ ಆದರೆ ನೋಡಬೇಕು. ಈಗ ಆಟ ಆಡ್ತಿದ್ದ, ಆಟ ಆಡ್ತು ಅಂದರೆ ಕುತ್ಕೊಂಡೆ ಅವರು ಇಬ್ಬರು ಆಟ ಆಡ್ತಿದ್ದಾಳೆ, ಒಬ್ಬಳು ಫ್ರೆಂಡ್ ಕೂಡ ಇದ್ದಾಳೆ. ಸೊ ಹಾಗೆ ಬಾ ಮಾಜೆ. ಹಾಗೆ ಈಗ ಮೆಡಿಸಿನ್ ಎಲ್ಲ ಕೊಟ್ಟೆ, ಮೆಡಿಸಿನ್ ಎಲ್ಲ ಕೊಟ್ಟು ಈಗ ಹುಷಾರಿದ್ದಾಳೆ. ಅವಳಿಗೆ ಸ್ವಲ್ಪ ಅಂದರೆ ಈ ಜ್ವರ ಎಲ್ಲ ಬಂದು ಮತ್ತು ಶೀತ ಎಲ್ಲ ಆದರೆ ಗಂಟಲು ನೋವೆಲ್ಲ ಇರ್ತದಲ್ಲ, ಗಂಟಲು ನೋವೆಲ್ಲ ಹಾಗೆ ಬಂದಿದೆ ಅವಳಿಗೆ. ಇಲ್ಲೆಲ್ಲ ನೋವು ಅಂತ ಹೇಳ್ತಿದ್ರು, ಗಂಟಲು ನೋವು. ಅದು ಶೀತ ಎಲ್ಲ ಆದರೆ ಶುರು ಆಗ್ತದೆ. ಸೊ ಹಾಗೆ ಏನಾದರೂ ಈ ಟೈಮಲ್ಲಿ ನಾವು ಸ್ವಲ್ಪ ಕೇರ್ ಮಾಡೋದು, ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡೋದು ನಮ್ಮ ಇದಾಗಿರ್ತದೆ. ಸೊ ಹಾಗೆ ಮತ್ತೊಮ್ಮೆ ಹೋಗಿ ಬಂದೆ.
ಅಂದರೆ ನಿನ್ನೆಯಿಂದ ಈಗ ಕೂಡ ಮಳೆ ನಿಲ್ತಾನೇ ಇಲ್ಲ. ಮಳೆ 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 ಅಂತ ಮಳೆ, ಜೋರು ಮಳೆ, ನೀವು ನೋಡಿರ್ಬೋದು. ಸೊ ಹಾಗೆ ಉಂಟಲ್ಲ, ಗದ್ದೆಯಿಂದಲೂ ಫುಲ್ಲಾಗಿದೆ ನೀರು. ಬೆಳ್ತಂಗಡಿ ತಾಲೂಕು ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ ಇವತ್ತು. ಸೊ ಹಾಗೆ ಇನ್ನು ಕೆಲಸ ಬಂದು ಕೆಲಸ ಎಲ್ಲ ಆಗಲಿಲ್ಲ, ನಮ್ಮದು ಕೆಲಸ ಆಗಬೇಕು. ಅದಕ್ಕೆ ಮುಂಚೆ ಮಾಜನ ಸ್ವಲ್ಪ ಮಲಗಿಸಬೇಕು. ನಂದು ಬ್ರೇಕ್ಫಾಸ್ಟ್ ಕೂಡ ಆಗಲಿಲ್ಲ, ಇನ್ನು ಬ್ರೇಕ್ಫಾಸ್ಟ್ ಆಗಬೇಕಷ್ಟೇ. ಮಕ್ಕಳಿಗೆ ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು ತಿಂಗಳಿಗೆ ಒಂದು 20-25 ದಿವಸ ಆಯಿತು ಅಷ್ಟೇ, ಜ್ವರ ಮತ್ತೆ ಶುರುವಾಗಿದೆ. ಸೊ ಹಾಗೆ ಈಗ ಅಂದರೆ ಈಗ ರೈನಿ ಸೀಸನಲ್ಲಿ ಹಾಗೆ ಇರಲ್ಲ, ಮಕ್ಕಳಿಗೆ ಹುಷಾರಿರ್ತಾ ಇರುವುದೇ ಇಲ್ಲ. ಸ್ವಲ್ಪ ಮೊನ್ನೆ ಎಲ್ಲ ಸ್ವಲ್ಪ ಬಿಸಿಲು ಅಂತಲ್ಲ, ಬಿಸಿಲು ಬಂದಮೇಲೆ ಹಾಗೆ ಶುರುವಾಗ್ತಾನೆ ಇರ್ತದೆ. ಯಾರ ಬಂದರು ನೋಡುವ, ಯಾರು ಬಂದರು. ಎಲ್ಲರೂ ಹೆಲ್ತ್ ತುಂಬ ಜಾಗ್ರತೆ ಆಗಿರಿ. ಜ್ವರ ಅದು ಇದು ವೈರಲ್ ಫೀವರ್ ಅಂತೆಲ್ಲ ಇದೆ. ಸೊ ಸ್ವಲ್ಪ ನಾವು ಎಷ್ಟೇ ಜಾಗ್ರತೆ ಮಾಡಿದ್ದು ಬರುವುದು ಬರ್ತದೆ, ಆದರೂ ನಮ್ಮ ಒಂದು ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಾರಲ್ಲ, ಸ್ವಲ್ಪ ಜಾಗ್ರತೆ ಮಾಡಿಕೊಂಡ್ರೆ ಆಯಿತು. ಸೊ ಹಾಗೆ ನಾನು ಹೇಳಿದೆ ನಿಮ್ಮ ಹತ್ರ, ಅಪ್ಪ ಬಂದರು ಏನಾದರೂ ಸ್ಪೆಷಲ್ ಏನಾದರೂ ಮಾಡಬೇಕಂತ. ಸೊ ಅವರು ಹೋದರು, ನಿಲ್ಲಿಲ್ಲ, ಅಂದರೆ ಸ್ವಲ್ಪ ಕೆಲಸ ಇದೆ ಅಂತ ಹೋದರು. ಸೊ ಹಾಗೆ ನಾನು ಮತ್ತೆ ಮಾಜನಿಗೆ ಜಸ್ಟ್ ಮಲಗಿಸಿದೆ ಅಷ್ಟೇ ನೋಡಿ. ಸೊ ಹಾಗೆ ಅವನು ಕೂಡ ಮಲಗಿದ ಈಗ. ಮತ್ತು ಆಲ್ರೆಡಿ 12:40 ಏನಾಯಿತು. ಇನ್ನು ನಾನು ಅಂದರೆ ತುಂಬ ಅರ್ಜೆಂಟಲ್ಲಿ ಎಂತಾದರೂ ಮಾಡಬೇಕು. ಹಾಗೆ ಚಿಕನ್ ಇದೆ ಫ್ರಿಜ್ಜಲ್ಲಿ, ಚಿಕನ್ ಗ್ರೇವಿ ಏನಾದರೂ ಮಾಡುವ ಅಂತ. ಸೊ ಅದು ಏನು ಸ್ಪೆಷಲಾಗಿ ಮಾಡ್ತಿಲ್ಲ, ಹಾಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇಲ್ಲ. ಹಾಗೆ ಬೇಗ ಒಂದು ಚಿಕನ್ ಗ್ರೇವಿ ಒಂದು ಮಾಡಿ ಊಟ ಮಾಡಬೇಕಂದ್ರೆ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಲಿಲ್ಲ, ಹಾಗೇ ಇದ್ದೇನೆ. ಅಪ್ಪ ಬಂದಾಗ ಸ್ವಲ್ಪ ಜ್ಯೂಸ್ ಮಾಡಿ ಕೊಟ್ಟೆ, ಅಂದರೆ ಬಿಸಿ ಮಾಡಿ, ಈಗ ಕೋಲ್ಡ್ ಮಾಡಿದರೆ ಆಗ್ಬೋದು. ಸೊ ಹಾಗೆ ಬಿಸಿ ಮಾಡಿ ಕೊಟ್ಟೆ, ಜ್ಯೂಸ್ ಮಾಡಿ ಕೊಟ್ಟೆ. ಸೊ ಅದೊಂದು ಗ್ಲಾಸ್ ನಾನು ಕೂಡ ಕುಡಿದೆ. ಹಾಗೆ ಎಂಥ ಹಸಿವಾಗಲಿಲ್ಲ. ಈಗ ತುಂಬ ಹಸಿವಾಗ್ತಿದೆ. ಆಲ್ರೆಡಿ 1 ಓ ಕ್ಲಾಕ್ ಆಗ್ತಾ ಬಂತಲ್ಲ, 12:40 ಆಯಿತು. ಸೊ ಹಾಗೆ ಬೇಗ ಬೇಗ ಏನಾದರೂ ಮಾಡಿ ತಿನ್ಬೇಕು. ಅಂದರೆ ರೆಸಿಪಿ ಶೂಟ್ ಮಾಡಿಕೊಂಡು ಕೂತ್ಕೊಂಡ್ರೆ ಸ್ವಲ್ಪ ಟೈಮೇ ಆಗ್ತದೆ ರೆಸಿಪಿ ಶೂಟ್ ಮಾಡಲಿಕ್ಕೆ, ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಬೇಕು ಹಾಗೆ ಹೀಗೆ ಅಂತ. ಸೊ ಹಾಗೆ ಬೇಗ ಚಿಕನ್ ಕರಿ ಮಾಡ್ತೇನೆ. ಮತ್ತು ನಾನು ಸಂಜೆ ನೋಡುವ, ನಾನು ಸಂಜೆ ಏನಾದರೂ ಸ್ಪೆಷಲ್ ಮಾಡಿದ್ರೆ ಮತ್ತೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಾಂದರೆ ಇವತ್ತಿನ daily vlog ಗೊತ್ತಿರ್ತದೆ ನಿಮಗೆ. ಸೊ ಹಾಗೆ ಬನ್ನಿ, ಮಾಸ್ ಕೂಡ ಮಲಗಿದ. ಬೇಗ ಬೇಗ ಎಲ್ಲ ನಾನು ಚಿಕನ್ ಕರಿ ಮಾಡ್ತೇನೆ, ಮತ್ತೆ ಸಿಗ್ತೇನೆ. ಓಕೆ, ಊಟ ಮಾಡುವಾಗ ಸಿಗ್ತೇನೆ. ಓಕೆ, ನೋಡಿ ಮಳೆ ಕ್ಯಾಮರಾದಲ್ಲಿ ಸರಿ, ಕ್ಯಾಮರಾದಲ್ಲಿ ಕರೆಕ್ಟ್ ಜಸ್ಟಿಫೈ ಮಾಡ್ತಿಲ್ಲ ನೋಡಿ. ಆದ್ರೂ ಮಳೆ, ತುಂಬ ಮಳೆ ಬರ್ತಿದೆ. ಸೊ ಗೈಸ್, ಹಾಗೆ ಬೆಳಿಗ್ಗೆ ಅಂತ ಕಡುಬು ಮಾಡಿದ್ದೆ ಅಂತ ಹೇಳುದು. ನೋಡಿ, ಈಗ ಹಸ್ಬೆಂಡ್ ಇಲ್ಲಿದ್ದಾರೆ.
ಪುಂಡಿ ಪುಂಡಿ.
ಹಾಗೆ ಚಿಕನ್ ಕರಿ ಒಂದು ಕಡೆ ಆಗ್ತಾ ಇದೆ. ಚಿಕನ್ ಕರಿ ಮಾಡಿ ಒಳ್ಳೆ ಕಾಂಬಿನೇಷನ್ ಆಗ್ತದಲ್ಲ, ಹಾಗೆ ಅದು ತಿನ್ನುವ ಅಂತ ಇದ್ದೇನೆ, ನೋಡುವ. ಇವತ್ತು ನನಗೆ ಹೊಸ cook ಬಂದಿದ್ದಾರೆ. ಇವತ್ತಿನ ವ್ಲಾಗ್ ಇವತ್ತು ಎಡಿಟ್ ಮಾಡಿ ಹಾಕಬೇಕು. 2 ಡೇಸ್ ಆಯ್ತಲ್ಲ ಆಲ್ರೆಡಿ. ಇಲ್ಲ ಬಂದರೆ ತುಂಬ ಎಂತ ಕತ್ತಲೆ ಇದೆ. ಬಾ. ನನಗೆ ಬೆಳಿಗ್ಗೆ ಮೆಡಿಸಿನ್ ಕೊಟ್ಟಿದ್ದೆ, ಇನ್ನು ಈಗ ಸ್ವಲ್ಪ ಊಟ ಕೊಟ್ಟು ಕೊಡಬೇಕು. 1 ಓ ಕ್ಲಾಕ್ ಆಯ್ತಲ್ಲ, ಬೆಳಿಗ್ಗೆ ಬೇಗ ಕೊಟ್ಟದ್ದು ಮೆಡಿಸಿನ್. ಅಂದರೆ ಬಂದು 9 ಅಲ್ಲ 10 ಓ ಕ್ಲಾಕ್ ಆಗುವಾಗ ಕೊಟ್ಟಿದ್ದೇನೆ. ಈಗ ಒಂದು 2 ಓ ಕ್ಲಾಕ್ ಆಗುವಾಗೆಲ್ಲ ಕೊಡಬೇಕು ಅವಳಿಗೆ. ಸೊ ಹಾಗೆ ನನ್ನ ಪಾತ್ರೆ ಎಲ್ಲ ವಾಶ್ ಮಾಡಿ ಆಯಿತು, ಮನೆ ಕೆಲಸ ಎಲ್ಲ ಮಾಡಿ ಆಯಿತು. ಇನ್ನೆಂತ ಕೆಲಸ ಇಲ್ಲ, ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಅಪ್ಪ ಹೋದ್ಮೇಲೆ ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೇನೆ, ಅದನ್ನೆಲ್ಲ ಒಂದು ತೆಗೆದಿಡ್ತೇನೆ. ಓಕೆ, ಚಿಕನ್ ಕರಿ ರೆಡಿ ಆಯಿತು. ಚಿಕನ್ ಮಸಾಲ, ಚಿಕನ್ ಗ್ರೇವಿ ರೆಡಿ ಆಯಿತು. ಒಂದು 5 ಮಿನಿಟ್ 10 ಮಿನಿಟಲ್ಲಿ ಚಿಕನ್ ಗ್ರೇವಿ ರೆಡಿ ಆಯಿತು. ಇನ್ನೆಂತ ನಾಷ್ಟ ಮಾಡೋದು, ನಾನೀಗ ಊಟ ಮಾಡೋದಿಲ್ಲ. ಸೊ ಗೈಸ್ ನೋಡಿ, ಇನ್ನು ನಾನು ನಾಷ್ಟ ಮಾಡ್ತೇನೆ. <laughs> ಯಾರಾದರೂ ಮಧ್ಯಾಹ್ನ ಎಲ್ಲ ಅಂತ ಊಟ ಮಾಡಿದರೆ ನಾನು ಈಗ ನಾಷ್ಟ ಮಾಡ್ತೇನೆ. ಹಾಗೆ ಮಕ್ಕಳಿಗೆ ಹುಷಾರಿಲ್ಲ, ಅದು ಇದೇ ಕತೆ, ಟೈಮ್ ಟೈಮಿಗೆ ಕರೆಕ್ಟ್ ಆಗೋದಿಲ್ಲ. ಸೊ ಇದು ನಾನು ನಾಷ್ಟ ಮಾಡಿ ಸಿಗ್ತೇನೆ. ಓಕೆ, ಸೊ ಗೈಸ್ ಕರೆಂಟ್ ಹೋಯಿತು, ಹಾಗೆ ಸ್ವಲ್ಪ ಕ್ಲಾರಿಟಿ ಕರೆಕ್ಟ್ ಕಾಣ್ತಾ ಇಲ್ಲ. ಊಟ ಮಾಡಿ ಮತ್ತೆ ಸಿಗ್ತೇನೆ. ಓಕೆ, ಸೊ ಗೈಸ್ ನೋಡಿ, ಗೋಳಿ ಬಾಜಿ ತಂದಿದ್ದಾರೆ, ಬಿಸಿ ಬಿಸಿ ಗೋಳಿ ಬಾಜೆ, ಗೋಳಿ ಬಾಜೆ ಬ್ಲ್ಯಾಕ್ ಟೀ. ತಿಂಡಿ ಏನಿರಲಿಲ್ಲ. ಸೊ ಹಾಗೆ ಅಲ್ಲಿ ಕೆಳಗೆ ಹೋಟೆಲ್ ಇದೆ ನಮ್ಮದು, ಅಲ್ಲಿ ಫ್ಲ್ಯಾಟ್ನ ಕೆಳಗಿನ ಆಚೆ ಕಡೆ ರೋಡ್ ಸೈಡ್ ಒಂದು ಹೋಟೆಲ್ ಇದೆ, ಅಲ್ಲಿಂದ ವೆಜ್ ಹೋಟೆಲಿಂದ ಗೋಳಿ ಬಜೆ ತರಿಸಿದೆ ಬ್ಲ್ಯಾಕ್ ಟೀಗೆ ಅಂತ. ಗೈಸ್ ಹಾಗೆ ಟೀ ಎಲ್ಲ ಕುಡ್ದಾಯಿತು. ಈಗ ಸ್ವಲ್ಪ ಅದೇ ನೋಡಿ ಪಾತ್ರೆ ಇದೆ ಸಿಂಕಲ್ಲಿ, ಅದು ವಾಶ್ ಮಾಡಬೇಕು. ಹಾಗೆ ಸ್ವಲ್ಪ ವಾಶ್ ಮಾಡಿದ ಪಾತ್ರೆ ಎಲ್ಲ ಇದೆ, ಅದು ತೆಗೆದು ಸೆಟ್ ಮಾಡ್ತಾ ಇದ್ದೇನೆ. ಸೆಟ್.
ಹೋಗ್ತಾ ಇದ್ದೇನೆ. ಸೊ ಗಾಯ್ಸ್, ಈಗ ಎಷ್ಟು 5 ಓ ಕ್ಲಾಕ್ ಆಗಿದೆ. 5 ಓ ಕ್ಲಾಕ್ ಆದರೂ ಒಂದು ಮಳೆಗೆ ಎಷ್ಟು ಟೈಮ್ ಅಂತಲೇ ಗೊತ್ತಾಗ್ತಿಲ್ಲ, ಹಾಗೆ ಇದೆ ಮಳೆ. ಎಲ್ಲ ಕಡೆ ನೀರು ಬಂದು ಎಲ್ಲ ಕಡೆ ಏನೇನೋ ಅವಾಂತರ ಆಗಿದೆ. ನಿಜವಾಗ್ಲೂ ಅಲ್ಲಾಹನಲ್ಲಿ ನಾವೆಲ್ಲರೂ ದುವಾ ಮಾಡಬೇಕು, ಇನ್ನು ಸಾಕು ಮಳೆ ಅಂತ ಅಷ್ಟೇ ದುವಾ ಮಾಡಬೇಕಷ್ಟೇ. ಅಂದರೆ ಅಷ್ಟು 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 ಒಂದು ಎಲ್ಲ ಒಂದು ಅವಘಡಗಳಾಗಿದೆ, ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ಕಡೆ ಮನೆಗಳು ಇದಾಗೋದು, ಏನೇನೋ ನೀರು ಜಾಸ್ತಿಯಾಗಿ ನೀರು ಬಂದು ಇದಾಗೋದು. ತುಂಬ ಪ್ಲೇಸಲ್ಲಿ ನಮ್ಮ ಹತ್ತತ್ರ ಪ್ಲೇಸ್ ಇದ್ದ ಕಡೆ ಕೂಡ ಅವಘಡಗಳಾಗಿರೋದು ಅಂತ ನ್ಯೂಸ್ ಕೇಳಿ ಬರ್ತಿದೆ. ಅಲ್ಲಿ ಎಂಥ ಬರೆಗಳು ಬೀಳೋದು, ಅಂದರೆ ಗುಡ್ಡ ಎಲ್ಲ ಕುಸಿದು ಬೀಳ್ತಾ ಇರೋದು, ನೆಲ ಭೂಕುಸಿತ ಆಗ್ತಾ ಇರೋದು. ಸೊ ಇದೆಲ್ಲ ಕೇಳುವಾಗ ಉಂಟಲ್ಲ ತುಂಬ ಬೇಜಾರಾಗ್ತದೆ. ಮತ್ತು ಎಷ್ಟೋ ಮಕ್ಕಳು, ಎಷ್ಟೋ ಜನ ಎಷ್ಟೋ ಪೈನ್ಸಲ್ಲಿ ನೋವಲ್ಲಿದ್ದಾರೆ ಅಂದರೆ ಸೊ ಹೇಳಲಿಕ್ಕೆ ಆಗೋದಿಲ್ಲ. ನೋಡುವಾಗಲೇ ತುಂಬ ಭಯ ಆಗ್ತದೆ, ತುಂಬ ಬೇಜಾರು ಕೂಡ ಆಗ್ತದೆ. ಹಾಗೆ ಇದೆ ಮಳೆ ಅಂದರೆ ಹಾಗೆ ಒಂದು ಸೆಕೆಂಡ್ ಕೂಡ ಮಳೆ ನಿಲ್ತಿಲ್ಲ, ಹಾಗೆ ಮಳೆ ಕಂಟಿನ್ಯೂಸ್, ನಿನ್ನೆಯಿಂದ ಕಂಟಿನ್ಯೂಸ್ ಮಳೆ, ಇಲ್ಲದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಬರ್ತಿತ್ತು. ನಿನ್ನೆಯಿಂದ ನಾನ್ ಸ್ಟಾಪ್ ಮಳೆ ಇದೆ. ಸೊ ತುಂಬ ತುಂಬ ಅಂದರೆ ಈ ಮೊಬೈಲ್ ತೆಗೆದ್ರೆ ಸಾಕು ಎಲ್ಲ ಅದೇ ಕಾಣ್ತದೆ, ತುಂಬ ಬೇಜಾರಾಗ್ತದೆ ನಮಗೆ, ನೋಡುವಾಗಲೇ ಬೇಜಾರಾಗ್ತದೆ. ಮತ್ತು ಆ ಪರಿಸ್ಥಿತಿಯನ್ನು ಅನುಭವಿಸುವವರ ಒಂದು ನೆನೆಸಲಿಕ್ಕೆ ಆಗೋದಿಲ್ಲ, ಅವರ ಒಂದು ನೋವು ಅಷ್ಟು ಇದಾಗ್ತದೆ. ಏನು ಮಾಡೋದು, ನಾವು ದುವಾ ಮಾಡಬೇಕಷ್ಟೇ, ಅಲ್ಲಾಹನಲ್ಲಿ ದೇವರಲ್ಲಿ ನಾವು ದುವಾ ಮಾಡಬೇಕಷ್ಟೇ, ಬಿಟ್ಟರೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಸೊ ಹಾಗೆ ಏನು ಮಾಡೋದು ಹೇಳಿ. ನನಗೆ ಸ್ವಲ್ಪ ಹೊತ್ತು ಈ ವಯನಾಡು ಅದು ಇದೆಲ್ಲ ನೋಡಿದೆ. ಸೊ ಹಾಗೆ ಮೂಡ್ ಆಫ್ ಆಗಿ ಹೋಯ್ತು ನನಗೆ. ಸೊ ಏನು ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ನೋಡಿ ತುಂಬಾ ಒಂಥರ ಬೇಜಾರಾಗ್ತಿತ್ತು ಅವರ ಪರಿಸ್ಥಿತಿ ಎಲ್ಲ ನೋಡಿ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು. ಸೊ ನಮಗೆ ನಮ್ಮ ಮಕ್ಕಳಿಗೆ ಒಂದು ಜ್ವರ ಬಂದರೆ ಅದನ್ನು ನಮಗೆ ಸಹಿಸಲಿಕ್ಕೆ ಆಗೋದಿಲ್ಲ. ಜ್ವರ ಬಂದರೆ ಕೂಡ ಟೆನ್ಷನ್ ಆಗಿಬಿಡ್ತದೆ. ಈಗ ಈ ಥರ ಪರಿಸ್ಥಿತಿಯೆಲ್ಲ ಇದ್ದರೆ ಏನಾಗುತ್ತಾ ಅಂತ ದೇವರೇ ಕಾಪಾಡಬೇಕು ನಿಜವಾಗ್ಲೂ. ನಿಮ್ಮ ಕಡೆ ಕೂಡ ಮಳೆ ಹೇಗಿದೆ ಅಂತೆಲ್ಲ ಕಮೆಂಟ್ ಮಾಡಿ ಹೇಳಿ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನು ನಾಳೆಯಿಂದ ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಸೊ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಓಕೆ, ಸಪೋರ್ಟ್ ಮಾಡಿ ಎಲ್ಲರೂ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ನನಗೆ. ಸೊ ಹಾಗೆ ಸಪೋರ್ಟ್ ಮಾಡಿ. Okay, bye guys, keep watching.